Hi friends, welcome back to our channel. ನಾನು ನಿಮ್ಮ ಅಶ್ವಿನಿ.
ನಾನು ಸೈಕಲ್ ಆಡ್ತಾ ಇದ್ದೀನಿ ಫ್ರೆಂಡ್ಸ್.
ಅವರು ಸೈಕಲ್ ಆಡ್ತಾ ಇದ್ದಾರೆ, ಮನೇಲೇ ಸೈಕಲ್ ಆಡ್ತಾ ಇದ್ದಾರೆ. ಮನೆ ಫುಲ್ ಬಟ್ಟೆಗಳು ನೋಡಿ ಫ್ರೆಂಡ್ಸ್, ಫುಲ್ ಮನೆಯೆಲ್ಲ ಬಟ್ಟೆಗಳು. ಏನು ಅನ್ಕೊಳೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಎರಡು ದಿನದಿಂದನೂ ಕೂಡ ಅಕ್ಕ
ಫ್ರೆಂಡ್ಸ್, ನಾನು ಕಟ್ಟಿಂಗ್ ನಮ್ಮ ಪಪ್ಪ ಮಾಡುತ್ತೆ.
ಅಜಯ್ ಕಟಿಂಗ್ ಹೇಗಿದೆ ಅಂದರೆ, ಅವನು ಫಸ್ಟೇ ಕಟಿಂಗ್ ಮಾಡ್ಕೊಂಡಿದ್ದು, ಮುಂದ್ಗಡೆ ಎಲ್ಲ ಹೇರ್ ಜಾಸ್ತಿ ಬಿಟ್ಕೊಂಡು ಇಲ್ಲೆಲ್ಲ ಗೆರೆ ಎಲ್ಲ ಓಡಿಸ್ಕೊಂಡು ಅವ್ನು ಕಟಿಂಗ್ ಮಾಡಿಸ್ಕೊಂಡಿದ್ದ. ಅವ್ರ ಮ್ಯಾಮು ಬೈದರು, ಬೇಡ ಆ ಥರ ಇವಾಗಲೇ ಆ ಥರ ಮಾಡಿಸ್ಬೇಡಿ ಮಕ್ಳಿಗೆ ಅಂತ ಹೇಳೋದಕ್ಕೆ ಸರಿ ಅಂತ ಹೇಳ್ಬಿಟ್ಟು, ನಾಳೆಯಿಂದ ಸ್ಕೂಲ್ ಮತ್ತೆ ರೀಓಪನ್ ಆಯ್ತಲ್ಲ, ಇನ್ನೇನು ಸ್ಟಾರ್ಟ್ ನಮ್ಮ ಕೆಲಸ ಅಂತೂ ರೀಓಪನ್ ಆಯ್ತಲ್ಲ, ಹಂಗಾಗಿ ಅವನು ನಾಳೆಯಿಂದ ಸ್ಕೂಲಿಗೆ ಹೋಗ್ಬೇಕು.
ಚಪ್ಪಲಿ ಅಲ್ಲಿ,
ಅದಕ್ಕೋಸ್ಕರ ಅವನಿಗೆ ಹೇರ್ ಕಟಿಂಗ್ ಕೂಡ ಮಾಡಿಸಿದ್ದಾರೆ. ಇವರಿಬ್ಬರು ಒಳಗಡೆ ಆಟ ಆಡ್ತಾ ಇದ್ದಾರೆ. ಕರೆಂಟ್ ಬರೋದು ಹೋಗೋದು, ಕರೆಂಟ್ ಬರೋದು ಹೋಗೋದಾಗ್ತಾ ಇದೆ.
ಚಪ್ಪಲಿ ಅಲ್ಲಿ, ಚಪ್ಪಲಿ ಚಪ್ಪಲಿ ಅಲ್ಲಿ.
ಏನಪ್ಪ ಆ ಕಡೆ ಬಿಡ್ರಿ, ಬಂದೆ ನಾನು. ಹೊರಗಡೆ ಅಲ್ಲಿ ಬಟ್ಟೆಗಳಿದಾವು, ನೋಡ್ಕೊಂಬರ್ತೀನಿ. ನೀವು ಒಣಗಾಕ್ಬೇಕಲ್ಲ ಬಟ್ಟೆಗಳು, ನೋಡ್ತೀನಿ. ಏನಮ್ಮ
ಇಳಿಯಕ್ ಬರಲ್ಲ, ನಾನು ಇಳಿಸ್ತೀನಿ.
ಹಾಂ, ಇಲ್ಲಿ ಯಾಕೆ ಬರಲ್ಲ ಮತ್ತೆ ಹೆಂಗದಿದೆ?
ತಡಿ, ನಾನೇ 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 ಇಳಿಸ್ತೀನಿ.
ಹೌದಾ, ಸರಿ, ಆಟ ಆಡ್ರಿ, ಬಿದ್ದಿದ್ದೀರ ಮತ್ತ ಹುಷಾರು, ಏನೋ ಹುಷಾರಾಗಿ ಆಟಾಡ್ರಿ ಆಯ್ತಾ?
ತಡಿ ತಡಿ,
ಏನಪ್ಪ?
ಏನಿಲ್ಲ.
ಹಾಂ ಸರಿ, ನಾ ಹೊರಗಡೆ ಹೋಗಿ ಬರ್ತೀನಿ ತಡಿ. ಬಟ್ಟೆಗಳೆಲ್ಲ ಒಣಗಾಕಿದ್ದಾರೆ. ಹೊರಗಡೆನೆ ದಿಂಬಾಕೊಂಡು ಮಲ್ಕೊಂಡಿದ್ರು ಆಟಾಡ್ಕೊಂತ.
ಇವೆಲ್ಲ
ದಿಂಬು ಹೊರಗಡೆ ಇಟ್ಟು ಬಂದ್ಬಿಟ್ಟಿರಾ? ಸ್ಲಿಪ್ಪರ್ ಒಳಗೆಲ್ಲ ಹಾಕೋಬಾರ್ದು.
ಹ್ಞೂ, ಅಲ್ಲಿ ಅಲ್ಲಿತ್ತ
ಬ ಅಲ್ಲಿಕ್ಕು ಸ್ಲಿಪ್ಪರ್, ಅಲ್ಲಿಕ್ಕು, ಮೂಲೆಯಲ್ಲಿ ಬಿಡು ಸ್ಲಿಪ್ಪರ್ನ.
ಇದು ಗೀಚ್ ಗೀಚ್ ಆಗುತ್ತೆ ಮನೆಯೆಲ್ಲ.
ಹ್ಞೂ, ಸ್ಲಿಪ್ಪರ್ ಮನೆ ಅದು ಇದನ್ನ ಸೈಕಲ್ ಅಲ್ಲೇ ಇಕ್ಕಮ್ಮ.
ಆಟ ಆಡ್ತೀವಿ.
ಅಲ್ಲಮ್ಮ, ಸಂಜೆ ಆಟಾಡಂತೆ ಸೈಕಲ್ಲು, ಇವಾಗ ಬೇಡ ಅದು. ಇಲ್ಲಿ ನೋಡಲಿ, ಬಟ್ಟೆಗಳೆಲ್ಲ ಒಣಗಾಕ್ಬೇಕು ನಾನು. ಹಾಂ, ಅಲ್ಲಿ ಸೈಡಿಗೆ ಇಕ್ಕು. ಸಂಜೆ ನಿನ್ನೆ ಆಟಾಡಿದ್ಯಲ್ಲ ಹೊರಗೆ, ಹಂಗೆ ಆಟಾಡಂತ ತಂಗಿ ಕರ್ಕೊಂಡು ಇವಾಗ ಬಿದ್ದುಬಿಡ್ತಾಳೆ ಅವಳು.
ತಡಿ, ಸಾಕು ಸಾಕು ಸಾಕು, ಸಂಜೆ ಆಡೋಣ, ಸಂಜೆ.
ಹಾಂ, ಬೇಡಮ್ಮ, ಹಂಗೆ ಮಾಡಬಾರ್ದಮ್ಮ. ಫುಲ್ಲು ತಣ್ಣಗೈತಿ ವಾತಾವರಣ. ಬಟ್ಟೆಗಳೆಲ್ಲ ಒಣಗಾಕಬೇಕು ನೋಡಿ, ಇದೆಲ್ಲ ಹರಡೋಗೈತಿ, ಎಲ್ಲ ತೆಗಿಬೇಕು. ಬೆಳಗ್ಗೆಯಿಂದ ಕರೆಂಟು ಹೋಗೋದು ಬರೋದಾಗ್ತಾ ಇತ್ತಾ. ನಾಳೆಯಿಂದ ಅಂತೂ ಸ್ಕೂಲ್ ಸ್ಟಾರ್ಟು. ಇವತ್ತು ನಾನು ಮಕ್ಕಳಿಗೋಸ್ಕರ ಬಿಸ್ಕೆಟಲ್ಲಿ ಕೇಕ್ ಮಾಡೋಣ ಅಂತ ಹೇಳಿಬಿಟ್ಟು ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ತುಂಬ ಸಲ ಎಡವಟ್ಟು ಆಗ್ತಾನೇ ಇದೆ ನನಗೆ ಕೇಕ್ ಮಾಡಬೇಕಂದ್ರೆ, ಎಲ್ಲ ಟೈಮಲ್ಲೂ ಕೂಡ ಎಡವಟ್ಟು ಆಗ್ತಾನೇ ಇದೆ. ನೋಡೋಣ ಇವತ್ತಾದರೂ ಚೆನ್ನಾಗಿ ಬರುತ್ತೋ ಏನೋ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಯೂಟ್ಯೂಬಲ್ಲಿ ನಾನು ನೋಡಿದ್ದೆ ಈ ವಿಡಿಯೋನ, ಹಾಗಾಗಿ ಯೂಟ್ಯೂಬಲ್ಲಿ ನೋಡಿರೋಂಥ ವಿಡಿಯೋನೇ ನಾನಿಲ್ಲಿ ಮಾಡ್ತಾಯಿದ್ದೀನಿ. ತುಂಬ ವಿಡಿಯೋಸ್ ಬರುತ್ತೆ ಬಿಸ್ಕೆಟಲ್ಲಿ ಮಾಡೋವಂಥದ್ದು, ಅಂದರೆ ಕೇಕ್ ಮಾಡುವಂಥದ್ದು. ಸೊ ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತಂತ ನನಗೂ ಕೂಡ ಗೊತ್ತಿಲ್ಲ. ನಾನಿಲ್ಲಿ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ.
ಒಂದು ಐದು ಪ್ಯಾಕ್ ತೊಗೊಂಬಂದೆ. ಈ ಬಿಸ್ಕೆಟ್ ಬಂದುಬಿಟ್ಟು ಐದು ರೂಪಾಯಿಗೆ ಒಂದು ಬಿಸ್ಕೆಟು, ಐದು ಪ್ಯಾಕಿಗೆ ಇಪ್ಪತ್ತೈದು ರೂಪಾಯಿ ಆಯಿತು. ಸರಿ, ಯಾಕೋ ಜಾಸ್ತಿ ಆಯ್ತಲ್ಲ ಅಂತ ಅಂದ್ಕೊಂಡು ಮತ್ತೆ ನಾನು ನಾಲ್ಕು ಪ್ಯಾಕ್ ಅಷ್ಟೇ ಹಾಕಿ ಇನ್ನೊಂದು ಪ್ಯಾಕ್ ಇತ್ತಲ್ಲ ಅದನ್ನು ಮಕ್ಳಿಗೆ ಕೊಟ್ಟೆ, ಅವ್ರು ತಿಂತಾರೆ ಅಂದ್ಬಿಟ್ಟು. ಇವಾಗ ಈ ಒಂದು ಬಿಸ್ಕೆಟ್ನ ನಾನೀಗ ಪೌಡರ್ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಪೌಡರ್ ಮಾಡ್ಕೋತೀನಿ. ತುಂಬ ಜನ ಓರಿಯೋ ಬಿಸ್ಕೆಟಲ್ಲಿ ಮಾಡ್ತಾಯಿದ್ರು, ಆಮೇಲೆ ಹ್ಯಾಪಿ ಬಿಸ್ಕೆಟಲ್ಲಿ ಕೂಡ ಟ್ರೈ ಮಾಡಿದರು. ನೋಡೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಹ್ಯಾಪಿ ಬಿಸ್ಕೆಟ್ನ ತಂದಿದ್ದೀನಿ. ಹ್ಯಾಪಿ ಆಗ್ತೀನೋ ಅಥವಾ ಅನ್ಹ್ಯಾಪಿ ಆಗ್ತೀನೋ ಅಥವಾ ಸ್ಯಾಡ್ ಆಗ್ತೀನೋ ಅದು ದೇವರಿಗೆ ಗೊತ್ತು. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಕೇಕ್ನ ಒಂದು ಮೂರು ಸಲ ಟ್ರೈ ಮಾಡಿದ್ದೀನಿ, ಮೂರು ಸಲನೂ ಕೂಡ ಉಲ್ಟಾ ಹೊಡೆದಿದೆ. ನೋಡೋಣ ಈ ಸಲ ಏನಾಗುತ್ತೋ ಏನೋ ಅಂತ ಗೊತ್ತಿಲ್ಲ. ಟ್ರೈ ಮಾಡೋ ಹಾಗೆ ಮಾಡ್ತಾಯಿದ್ದೀನಿ. ನನಗೆ ಕೇಕ್ ಮಾಡೋದು ಅಥವಾ ಈ ಥರ ಐಟಮ್ಸ್ ನಂಗೆ ಅಷ್ಟೊಂದು ನನಗೆ ಚೆನ್ನಾಗಿ ಬರೋದಿಲ್ಲ. ಅದ್ರ ಬದಲು ಸ್ನ್ಯಾಕ್ಸ್ ಐಟಮ್ಸು, ಆಮೇಲೆ ಅಡುಗೆ ಅಂದರೆ ಪಲ್ಯ, ಸಾಂಬಾರು ಈ ಥರದ್ದು ನಂಗೆ ಐಟಮ್ಸ್ ಅನ್ನೋದು ಚೆನ್ನಾಗಿ ಬರುತ್ತೆ, ನಂಗೆ ಬೇಗ ಮೈಂಡಿಗೆ ಹೋಗುತ್ತೆ. ಬಟ್ ಈ ಕೇಕ್ ಮಾಡೋದು ತುಂಬ ಸಲ ನನಗೆ ಅಂದರೆ ಮೂರು ಸಲನೂ ಕೂಡ ಹೊಗೆ ಹಾಕ್ಕೊಂಡಿದೆ. ನೋಡೋಣ ಈ ಸಲ ಹೊಗೆ ಹಾಕ್ಕೊಳುತ್ತೋ ಅಥವಾ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಒಂದು ಎರಡು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಬಿಸ್ಕೆಟಲ್ಲಿ ಸ್ವೀಟ್ ಇರುತ್ತೆ, ಆದರೂ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟು ಸಪ್ಪೆ ಅಂತ ಅನಿಸಲ್ಲ, ಎಲ್ಲೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾನು ಸ್ವಲ್ಪ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಪೌಡರ್ ಮಾಡ್ಕೋತೀನಿ. ಈಗ ನಾನು ಪೌಡರ್ ಮಾಡ್ಕೊಂಬಂದೆ. ಪೌಡರ್ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ಸ್ವಲ್ಪ ಹಾಗೆ ಬಿಸ್ಕೆಟ್ ತರಿ ಹಾಗೆ ಇತ್ತು. ಆದರೆ ನಾವು ಹಾಲು ಹಾಕಿ ಮಿಕ್ಸ್ ಮಾಡ್ಕೊತೀವಲ್ವ, ಆವಾಗ ಅದು ಸಾಫ್ಟ್ ಆಗುತ್ತೆ ಅಂದ್ಕೊಂಡು ನಾನು ಹಾಲು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೋ ಅಂತ ಹೇಳಿ ಭಯ ಪಟ್ಕೊಂಡೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ತುಂಬ ಸಲ ಹೇಳಿದ್ದಾರೆ, ಅಂದರೆ ನೀನು ಕೇಕೆಲ್ಲ ಟ್ರೈ ಮಾಡೋದಕ್ಕೆ ಹೋಗಿ ನಮ್ಮ ಮೇಲೆಲ್ಲ ಪ್ರಯೋಗ ಮಾಡಬೇಡ, ನಿಂಗೆ ಸರಿಗೆ ಬರೋದಿಲ್ಲ, ಬೇಕಾದರೆ ಏನಾದರೂ ಸ್ನ್ಯಾಕ್ಸ್ ಐಟಮ್ ಮಾಡ್ತೀಯಾ ಮಾಡು, ಅದು ಪರ್ಫೆಕ್ಟಾಗಿ ಬರುತ್ತೆ, ಬಟ್ ಈ ಥರ ಐಟಮ್ಸ್ ಮಾತ್ರ ಯಾವತ್ತೂ ಟ್ರೈ ಮಾಡೋದಕ್ಕೆ ಹೋಗಬೇಡಮ್ಮ ಅಂತ ಹೇಳ್ತಾ ಇರ್ತಾರೆ. ನಾನು ಕೂಡ ಅವ್ರು ಇಲ್ಲದೆ ಇರೋ ಟೈಮಲ್ಲಿ ಇದನ್ನ ಟ್ರೈ ಮಾಡ್ತಾಯಿದ್ದೀನಿ. ಭ್ರಮರನ್ನು ಕೂಡ ಇಲ್ಲ ಮಾಡು ಅಂತ ಹೇಳಿದ್ಲು. ಅವಳಿಗೆ ಹೇಳಿದೆ ಬಿಸ್ಕೆಟಲ್ಲಿ ನಾನು ಕೇಕ್ ಮಾಡಿಕೊಡ್ತೀನಿ ನಿಮಗೆ ಅಂತ ಹೇಳಿದಕ್ಕೆ ಸರಿ ಆಯಿತು ಮಾಡಿಕೊಡು ಅಂತ ಹೇಳಿದ್ಲು. ಸರಿ ನೋಡೋಣ ಅಂತ ಹೇಳಿಬಿಟ್ಟು ಇವಾಗ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಹಾಲು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಪೂನಲ್ಲೇ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಅಕಸ್ಮಾತ್ ನಾವು ಮೈದಾ ಹಿಟ್ಟಲ್ಲಿ ಕೇಕೆಲ್ಲ ಮಾಡ್ತೀವಲ್ವ, ಆವಾಗ ಮಾಡ್ಬೇಕಾದ್ರೆ ಸ್ವಲ್ಪ ಗಂಟಾಗೋಂಥ ಚಾನ್ಸಸ್ ಇರುತ್ತೆ ಸ್ಪೂನಲ್ಲಿ. ಆದರೂ ನೋಡಿಕೊಂಡು ಸ್ವಲ್ಪ ಹಾಲು ಹಾಕ್ತಾ ಹಾಕ್ತಾ ಮಾಡಿದ್ರೆ ನೀಟಾಗಿ ಬರುತ್ತೆ. ಇದೆಲ್ಲ ಕರೆಕ್ಟಾಗಿ ಮಾಡಿರ್ತೀನಿ, ಬಟ್ ಏನದು ಬೇಕ್ ಮಾಡಬೇಕು ಅಂತ ಹೇಳ್ತೀವೋ ಅದು ಯಾಕೋ ಎಡವಟ್ಟಾಗ್ತಾನೇ ಇದೆ ನನಗೆ, ಗೊತ್ತಿಲ್ಲ ಏನಕ್ಕಂತ. ನೋಡಿ ಇವಾಗ ಈ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ತೋರಿಸಿದ್ದಾರೆ. ನೋಡೋಣ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ.
ಇದಕ್ಕೆ ಸ್ವಲ್ಪ ನಾನು ಅಡುಗೆ ಸೋಡಾನೇ ಹಾಕ್ಕೋತಾ ಇದ್ದೀನಿ. ಈನೋ ಪೌಡ್ರು ಹಾಕ್ಕೋಬೋದಿತ್ತು, ಬಟ್ ನಾನು ಈನೋ ಪೌಡ್ರನ್ನ ಮರ್ತುಬಿಟ್ಟೆ. ಹಾಗಾಗಿ ಮನೇಲಿರೋಂಥ ಅಡುಗೆ ಸೋಡಾನೇ ಹಾಕಿದ್ದೀನಿ. ಅಡುಗೆ ಸೋಡಾ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ನಾವೇನಂದರೆ ಬಾಕ್ಸಲ್ಲಿ ಎಲ್ಲ ಮಾಡ್ತೀವಲ್ವ, ಅದ್ರ ಬದಲು ನಾನು ಚಿಕ್ಕ ಚಿಕ್ಕ ಬಟ್ಲು ತೊಗೊಂಡಿದ್ದೀನಿ. ಜಾಮೂನ್ ಬಟ್ಲ ಅಂತಂದೆಲ್ಲ ಹೇಳ್ತೀವಿ ನೋಡಿ, ಆ ಎರಡು ಬಟ್ಲ ತೊಗೊಂಡಿದ್ದೀನಿ. ನೋಡೋಣ ಎರಡು ಬಟ್ಲದಲ್ಲಿ ಚೆನ್ನಾಗಿ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ ಎರಡು ಬಟ್ಲನ. ಇವಾಗ ಈ ಎರಡು ಬಟ್ಲಕ್ಕೂ ಕೂಡ ನಾವು ಸ್ವಲ್ಪ ಎಣ್ಣೆ ಸವರ್ಕೋತಾ ಇದ್ದೀನಿ. ಏನಂತಾರೆ, ಬಟರ್ ಪೇಪರ್ ಇದ್ದರೆ ಚೆನ್ನಾಗಿ ಬರುತ್ತೆ, ಅಂಟ್ಕೊಳಲ್ಲ ಅಂತ ಹೇಳ್ತಾಯಿದ್ರು. ಬಟರ್ ಪೇಪರ್ ಇಲ್ಲ, ಏನು ಮಾಡೋದು, ಹಾಗಾಗಿ ಸ್ವಲ್ಪ ನಾನು ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಇದರೊಳಗಡೆ ಹಾಕ್ಕೋಬೇಕು. ಏನು ಪರ್ಫೆಕ್ಟಾಗಿ ಬರೋ ಅಂದರೆ ಬರೋ ಥರ ಮಾತಾಡ್ತಿದ್ದೀಯಲ್ಲ ಅಂತ ಅಂದ್ಕೋಬೇಡಿ. ನಾನು ಹೇಗೆ ಮಾಡಿದ್ದೀನೋ ಅದನ್ನು ನಾನು ಹೇಳ್ತಾ ಇದ್ದೀನಿ, ಅದನ್ನು ಬಿಟ್ಟರೆ ಏನಿಲ್ಲ. ಲಾಸ್ಟಲ್ಲಿ ಅದು ಹೇಗೆ ಬಂದಿದೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಅದನ್ನು ಮತ್ತೆ ಒಂದು ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಬಿಸ್ಕೆಟ್ ಪೀಸಸ್ ಏನಾದರೂ ಇದ್ದರೆ ಮೆಲ್ಟ್ ಆಗಿಬಿಡಲಿ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ, ಅದನ್ನ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೋ ಅದನ್ನ ಹಾಕ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗದಷ್ಟು ಹಾಕಿದ್ದೀನಿ. ಇದು ಹೇಳಬೇಕಂದ್ರೆ ಇದರಲ್ಲಿ ನನಗೆ ಮೈನಸ್ ಆಯಿತು. ಏನಂದರೆ ನಾವು ಅರ್ಧ ಭಾಗ ಹಾಕಬೇಕಿತ್ತು, ನಾನಿಲ್ಲಿ ಏನು ಮಾಡಿಬಿಟ್ಟೆ, ಮುಕ್ಕಾಲು ಭಾಗ ಹಾಕ್ಬಿಟ್ಟೆ. ಮುಕ್ಕಾಲು ಭಾಗ ಹಾಕಿದ್ದು ನನಗೆ ಸ್ವಲ್ಪ ರಾಂಗ್ ಆಯಿತು. ಮುಕ್ಕಾಲು ಭಾಗ ಹಾಕ್ಬಾರ್ದಾಗಿತ್ತು, ನಾನು ಅರ್ಧ ಭಾಗ ಹಾಕ್ಬಿಟ್ಟು ಅರ್ಧ ಭಾಗ ನಾವು ಅದು ಏನು ಉಬ್ಬುತ್ತಲ್ವ ಅದು ಕರೆಕ್ಟಾಗಿ ಅದು ಫುಲ್ ಆಗುತ್ತೆ. ನಾವು ಜಾಸ್ತಿ ಹಾಕ್ಬಿಟ್ರೆ ಪೂರ್ತಿ ಕಡೆಗೆ ಬಂದುಬಿಡುತ್ತೆ ಅದು ಉಬ್ಬಬೇಕಾದ್ರೆ. ಮತ್ತು ಅದ್ರ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ, ಅಂದರೆ ಬಾದಾಮಿ ಮತ್ತು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ತಿನ್ಬೇಕಾದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ನೋಡೋದಕ್ಕೂ ಕೂಡ ಲುಕ್ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಈ ರೀತಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ನಾನೊಂದು ಬಾಣಲೆ ಇಟ್ಟಿದ್ದೀನಿ. ಫ್ರೀ ಹೀಟ್ ಮಾಡ್ಕೋಬೇಕಂತ ಹೇಳಿದರು, ಹಾಗಾಗಿ ಫ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೆ. ಈ ಬಾಣಲೆ ಒಳಗಡೆ ನಾನೀಗ ಈ ಒಂದು ಎರಡು ಕಪ್ನ ಇಕ್ತಾಯಿದ್ದೀನಿ. ಎರಡು ಕಪ್ ಇಕ್ಬಿಟ್ಟು ಮೇಲ್ಗಡೆ ಏನು ಮುಚ್ಚುಳ್ಕ ಇರುತ್ತೆ ಅದನ್ನು ಕ್ಲೋಸ್ ಮಾಡಿ ಮುಕ್ಕಾಲು ಗಂಟೆ ಸಾರಿ ಮೂವತ್ತು ನಿಮಿಷ ನಾವು medium flame to high flame ಮಧ್ಯ ನಾವು ಇದನ್ನು ಕುಕ್ ಅಂದರೆ ಬೇಕ್ ಮಾಡಬೇಕು. ಇದು ಮೂವತ್ತು ನಿಮಿಷ ಆದಮೇಲೆ ಯಾವ ರೀತಿ ಕಾಣ್ತಾ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಬೆಂದಿದೆ, ಒಂದಿಷ್ಟು ಕೂಡ ಅಂಟ್ಕೋತಾ ಇಲ್ಲ, ನೀಟಾಗಿ ಬೆಂದಿದೆ. ಅದು ಚೆನ್ನಾಗಿ ಉಬ್ಬಿ ಬಂದಿರೋದಕ್ಕೆ ಪೂರ್ತಿ ಕಡೆಗೆ ಅಂದರೆ ನಾವೇನು ಬಾಣಲೆ ಇಟ್ಟಿದ್ದೀನೋ ಅದರೊಳಗಡೆಯೂ ಕೂಡ ಕಟ್ಟಾಗಿ ಬಿದ್ದಿತ್ತು. ಈಗ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಎಲ್ಲ ಪರ್ಫೆಕ್ಟಾಗಿ ಬಂತು. ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ ಪ ಏನಂತಾರೆ ಪೇಪರ್ ಇರುತ್ತಲ್ವ, ಬಟರ್ ಪೇಪರು, ಅದನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಬರ್ತಾಯಿತ್ತು, ಅಂಟ್ಕೊಳ್ದೇ ಇರೋ ಥರ. ನಾನು ಬಟರ್ ಪೇಪರ್ ಹಾಕ್ದೇ ಮಾಡಿರೋದ್ರಿಂದ ಅಂಟ್ಕೊಂಬಿಟ್ಟಿದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನನಗೆ ಅಷ್ಟೊಂದು ಚಾಕ್ಲೇಟ್ ಕೇಕ್ ನನಗಿಷ್ಟ ಆಗೋದಿಲ್ಲ, ಬಟ್ ಈ ಒಂದು ಕೇಕ್ ಮಾತ್ರ ಸೂಪರಾಗಿ ಬಂತು. ಎಲ್ಲಿ ಇವಾಗೂ ಕೂಡ ಹೊಗೆ ಹಾಕ್ಸ್ಕೊಳುತ್ತೋ ಅನ್ನೋ ಥರ ಅಂದ್ಕೊಂಡಿದ್ದೆ, ಬಟ್ ಪರವಾಗಿಲ್ಲ, ಚೆನ್ನಾಗಿ ಬಂತು. ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಓಕೆ ಅಂದರೆ ಸ್ವೀಟ್ ಎಲ್ಲ ಓಕೆ. ಅದು ನೋಡ್ತಾ ಇದ್ದರೆ ಇದು ಕೇಕಾ ಅನ್ನೋ ಥರ ನನಗೆ ಫೀಲ್ ಆಗೋ ಥರ ಅನಿಸ್ತು. ಬಟ್ ಟೇಸ್ಟು, ಕೇಕ್ ಸ್ಮೂತು ಎಲ್ಲ ಕೂಡ ಚೆನ್ನಾಗೇ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂತು. ಆದರೆ ಒಂದು ಫಿಫ್ಟಿ ಪರ್ಸೆಂಟ್ ಅಂದರೆ ಅಂಟ್ಕೊಂಡ್ಬಿಟ್ಟಿರೋದು. ಅದಾದಮೇಲೆ ನಾನು ಎಕ್ಸ್ಟ್ರಾ ಫುಲ್ ಮಾಡಿದ್ನಲ್ವ ಒಂದು ಬೌಲಿಗೆ ಮುಕ್ಕಾಲು ಭಾಗ, ಅದು ಎಲ್ಲ ಮೈನಸ್ ಆದರೆ ಒಂದು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಮೈನಸ್ ಆಯಿತು. ಇವಾಗ ನನ್ನ ಮಗನಿಗೆ ಟೇಸ್ಟ್ ಮಾಡೋದಕ್ಕೆ ಕೊಟ್ಟೆ. ಅವನು ಏನಿದು ಅಂತ ಕೇಕ್ ಅಂತ ಹೇಳಿದ್ನಲ್ವ, ತೊಗೊಂಡು ತಿಂದ, ಟೇಸ್ಟ್ ಚೆನ್ನಾಗಿದೆ ಅಂತ ಅವನು ಕೂಡ ಹೇಳ್ದ. ಅದಾದಮೇಲೆ ನೀನು ಟೇಸ್ಟ್ ಮಾಡಿ ನೋಡು ಅಂತ ಹೇಳ್ಬಿಟ್ಟು ನನಗೂ ಕೂಡ ಕೊಟ್ಟ. ನಾನು ಚೆನ್ನಾಗಿದೆ ಕಣೋ, ನಾನು ಆವಾಗಲೇ ತಿಂದೆ ಅಂತಂದೆ. ಇಲ್ಲ ತಿಂದು ನೋಡು ಅಂತಂದೆ. ಮತ್ತು ಭ್ರಮರಂಗೆ ತಿನ್ಸೋಣ ಅಂತ ಹೋದೆ. ಅವಳಿಗೆ ಏನಂದರೆ ನಾರ್ಮಲ್ ಕೇಕ್ ಇಷ್ಟ ಆಗಲ್ಲ, ಅವಳಿಗೆ ಮೇಲ್ಗಡೆ ಕ್ರೀಮ್ ಇರಬೇಕು ಅಂಥ ಕೇಕ್ನ ಅವಳು ಇಷ್ಟಪಡ್ತಾಳೆ. ಅವಳು ತಿಂತಾಳೇನೋ ಅಂತ ಅಂದ್ಕೊಂಡೆ, ಬಟ್ ತಿನ್ನಲಿಲ್ಲ. ಅದಾದಮೇಲೆ ಬೌಲ್ ಇತ್ತಲ್ಲ, ನನ್ನ ಮಗ ಬೌಲಲ್ಲಿರೋದನ್ನು ಕೂಡ ನೀಟಾಗಿ ಕೈಯಲ್ಲಿ ಬಿಡಿಸ್ಕೊಂಡು ಅದನ್ನು ಉಂಡೆ ಥರ ಮಾಡಿಕೊಂಡು ತಿನ್ನೋದಕ್ಕೆ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದ. ತೊಗೊಂಡು ಕೊನೆಗೆ ಅದನ್ನು ಉಂಡೆ ಥರ ಮಾಡ್ಕೊಂಡು ತಿಂದ. ಸೊ ಓಕೆ, ಪರವಾಗಿಲ್ಲ, ಈ ಸಲ ಹೊಗೆ ಹಾಕ್ಸ್ಕೊಂಡಿಲ್ಲ, ಚೆನ್ನಾಗಿ ಬಂತಲ್ಲ ಅಂತ ಅಂದ್ಕೊಂಡು ಒಳಗೊಳಗೆ ಖುಷಿಪಟ್ಟೆ. ಬಟ್ ನಮ್ಮ ಮನೆಯವ್ರು ಬರೋಷ್ಟರಲ್ಲಿ ಖಾಲಿ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಮತ್ತೆ ಬೈಸ್ಕೋಬೇಕಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಅದು ಖಾಲಿ ಆಗಲಿಲ್ಲ, ಒಂದು ಸ್ವಲ್ಪ ಮಿಕ್ಕಿತ್ತು. ಆಮೇಲೆ ನಮ್ಮ ಮನೆಯವ್ರು ಬಂದರು, ಅವರು ಕೂಡ ತಿಂದರು, ಪರವಾಗಿಲ್ಲ ಚೆನ್ನಾಗಿ ಬಂದಿದೆ ಬಿಡು ಅಂತ ಹೇಳಿದರು. ಇದು ಸಂಜೆ ಏನಂತ ಹೇಳಿದರೆ, ನಾನು ಏನು ಕತ್ತಲ್ಲಿ ಹಾಕ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಹೆಲ್ತು ಒಂಚೂರು ಹುಷಾರಿರಲಿಲ್ಲ, ಹಾಗಾಗಿ ಇದು ತಾಯ್ತ ಹಾಕ್ಕೊಂಡಿದ್ದೀನಿ. ಆಮೇಲೆ ದೇವ್ರ ಸಾಮಾನುಗಳಿದ್ವಲ್ಲ ಅದೆಲ್ಲದನ್ನು ಕೂಡ ಕ್ಲೀನ್ ಮಾಡಿಕ್ಕಿದ್ದೀನಿ. ನಾಳೆ ಸೋಮವಾರ, ಸೊ ಇದು ಬಂದುಬಿಟ್ಟು ಭಾನುವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸಂಜೆ ಇವಾಗ ಅಮ್ಮ ವ್ಯಾಪಾರಕ್ಕೆಲ್ಲ ಹೋಗಿ ಬಂದರು. ಈಗ ಹಾಲನ್ನ ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಟೀ ಮಾಡೋದಕ್ಕೂ ಕೂಡ ಇಕ್ಕಿದ್ದೀನಿ. ಅಮ್ಮ ಬರ್ತಾ ಹೂವು ತೊಗೊಂಬಂದರು. ನೋಡಿ ಎಷ್ಟು ಚೆನ್ನಾಗಿದೆ ಹೂವು, ನನಗೆ ತುಂಬ ಇಷ್ಟ ಈ ದುಂಡ್ಮೊಗ್ಗು. ಮೈಸೂರು ಮಲ್ಲಿಗೆ ಅಂತ ಕರೀತಾರೆ, ದುಂಡ್ಮೊಗ್ಗು ಅಂತ ಕರೀತಾರೆ. ತುಂಬ ಚೆನ್ನಾಗಿತ್ತು, ಘಮ ಘಮ ಅಂತ ಅನ್ನಿಸ್ತಾ ಇತ್ತು. ಅದ್ರ ಸ್ಮೆಲ್ ನೋಡಿದ್ರೇ ಮತ್ತು ಇದನ್ನು ಫಸ್ಟು ಹೂ ಕಟ್ಕೊಂಡು ಮುಡ್ಕೊಂಬಿಡೋಣ ಅನ್ನೋ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು.
ಹಾಗೆ ಇದೇನೆಂದರೆ ಸ್ವಲ್ಪ ದಪ್ಪವಾಗಿ ಕಟ್ಟಿ ಮುಡ್ಕೊಂಡ್ರೆ ನಮಗೆ ಚೆನ್ನಾಗಂತ ಅನಿಸುತ್ತೆ. ನಂಗೆ ತೆಳುವಾಗಿ ಹೂವು ಕಟ್ಕೊಂಡು ಮುಡ್ಕೊಂಡ್ರೆ ಮುಡ್ಕೊಂಡಂಗಂತ ಅನಿಸೋದೇ ಇಲ್ಲ ನನಗೆ. ಹಾಗಾಗಿ ಯಾವಾಗಲೂ ಅಷ್ಟೇ ನಾನು ಹೂವನ್ನ ಒಂದು ಮಾರು ತೊಗೊಂಡ್ರೆ ಅರ್ಧ ಮಾರು ಥರ ಮಾಡಿಕೊಂಡು ಅದನ್ನು ನಾನು ಮುಡ್ಕೋತೀನಿ. ನಮ್ಮ ಕಡೆ ಎಲ್ಲ ಮಾರು ಕೊಡ್ತಾರೆ, ಅಂದರೆ ನಾನು ನಾಲ್ಕು ಮೊಳ ಅಂತ ನಾವೇನು ಬೆಂಗಳೂರು ಕಡೆ ಮೈಸೂರು ಕಡೆ ಎಲ್ಲ ಹೇಳ್ತೀವೋ ಅದು ಮೊಳ ನಮಗೆ ಮೊಳದ ಥರ ಕೊಡೋಲ್ಲ, ನಾಲ್ಕು ಮಾರು ನಾಲ್ಕು ಮೊಳ ಹಾಕಿದರೆ ಒಂದು ಮಾರಾಗುತ್ತೆ. ಆ ಥರ ಒಂದು ಮಾರಿಗೆ ನಾವು ಹೂವು ತೊಗೋತೀವಿ. ಅದನ್ನು ಎರಡು ಮೊಳ ಆಗೋ ಥರ ನಾವು ಮಡ್ಚಿ ಅಂದರೆ ಗಟ್ಟಿ ಮಡಚಿ ಅದನ್ನು ರೌಂಡ್ ಮಾಡಿಕೊಂಡು ಅದನ್ನ ಮುಡ್ಕೋತೀವಿ. ಸೊ ಅದು ನನಗೆ ಇಷ್ಟ.
ಐಶಾ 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 ಐಶಾ.
ಏ
ಕೈ ತೆಗಿ.
ಏ ಕಾಲ್
ನಾವು
ನೋಡಲ್ಲ ಬ್ರಹ್ಮಿ ನೋಡ ಎಷ್ಟು ಚೆನ್ನಾಗಿ ಓದ್ತಾಳೆ. ನೀನು ತಿಕ್ಕಲ್ ತಿಕ್ಕಲ್ ನಂಗೆ ಮಾಡಬೇಡ.
ಕಾಲು ನೋವು ನನ್ನ ಐಶಾ ಐಶಾ.
ಅಮ್ಮ
ಬೋಡ್ತಲಿ
ಅಪ್ಪ ನೀನ್ ಕಾಲು ಒತ್ತೋದು ಬೇಡ ನನಗೆ.
ಲೇ
ಏ ಮೊಳಕಾಲೈತೆ ಸರಿ ಅಮ್ಮರೇ.
ಅಲ್ಲೋ, ಹಿಂಗ್ ಗೊತ್ತಾರೆ ಯಾರಾದ್ರು? ಕಾಲ್ ನೋವಾಗಲ್ಲ
ನೋಡಲ್ಲ ನೋಡ ಬ್ರಹ್ಮಿ ನೋಡಲ್ಲ ಹೆಂಗ್ ಓದ್ತಾಳೆ.
ನನ್ನ ನಗತೋರಿಸಿ
ಅಲ್ಲ, ಕಾಲ್ ನೋವು ಅಂತಂದ್ರೆ ಹಿಂಗ ಕಾಲ್ ತೊ ಇದು ಮಾಡ್ತಾರ.
ಕಾಲ್ ನೋವು.
ಕಾಲ್ ಹಿಂಗ್ ಮಾಡಿದ್ರೆ ಕಾಲ್ ನೋವು ಹೋಗಲ್ಲ, ಇನ್ ಸ್ವಲ್ಪ ಜೋರಾಕತಿ.
ಅಮ್ಮ, ಪಪ್ಪಂಗೆ ಅಜ್ಜಿ ಹೆಂಗ್ ಬಾರ್ದು ಗೊತ್ತಾ?
ಹ್ಞೂ
ಹಿಂಗ ಸಚ್ಚಿ ಹಿಂಗೆ ಹಿಂಗೆ ಬರ್ತಿದ್ದ. ನಾವು ಹಿಂಗ್ ಸಚ್ಚಿ.
ಮುರಿದು ಬಿಡ್ತಾನ ಕೈ ಕಾಲುಗಳನ್ನ ಅವನು.
ಬ್ರಹ್ಮ ಕಾಲ್.
ಇದು ಏನಂದರೆ ಅಮ್ಮಂಗೆ ಟೀ ಮಾಡಿಕೊಟ್ಟೆ. ನಾನಿಲ್ಲಿ ಬೂಸ್ಟು ತಗೊಂಡು ಇಲ್ಲಿ ಮಂಡಕ್ಕಿ ಹಾಕ್ಕೊಂಡು ಜೊತೆಗೆ ಈರುಳ್ಳಿ ಇಟ್ಕೊಂಡು ಸಂಜೆ ಸ್ನ್ಯಾಕ್ಸ್ ವಿತ್ ಬೂಸ್ಟ್ ತಿನ್ನೋದಕ್ಕಂತ ಹೇಳ್ಬಿಟ್ಟು ಕೂತಿದ್ದೀವಿ. ನಮ್ಮಮ್ಮ ಕೂತ್ಕೊಂಡು ಅವರು ಟೀ ಕುಡಿತಾ ಅವ್ರು ಮಂಡಕ್ಕಿ ತಿಂತಾ ಕೂತಿದ್ದಾರೆ. ಸಂಜೆ ಟೈಮಲ್ಲಿ ಅದರಲ್ಲೂ ಕೂಡ ಇವಾಗ ಮಳೆ ಬರ್ತಾ ಇದೆ. ಹೇಳಬೇಕಂದ್ರೆ ದಾವಣಗೆರೆಯಲ್ಲಿ ಸಂಜೆ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಆ ಟೈಮಲ್ಲಿ ಈ ರೀತಿ ತಿನ್ನಬೇಕಂದ್ರೆ ಸೂಪರಾಗಿರುತ್ತೆ ಟೇಸ್ಟು, ವೆದರು ಎಲ್ಲ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ಮಕ್ಕಳು ಮತ್ತು ಅಮ್ಮ ಎಲ್ಲ ಸೇರಿಕೊಂಡು ಮೂವರು ಕೂತ್ಕೊಂಡು ಅವ್ರು ಮಂಡಕ್ಕಿ ತಿಂತಾ ಇದ್ದಾರೆ. ಇವಾಗ ಮಂಡಕ್ಕಿನ ತಿಂದುಬಿಟ್ಟು ಅದಾದಮೇಲೆ ಅಡುಗೆ ಕೆಲಸ ನೋಡಬೇಕು. ಹೆಣ್ಮಕ್ಳಿಗಂತೂ ಒಂದು ಸ್ವಲ್ಪ ಹೊತ್ತು ಟೈಮ್ ಸಿಕ್ಕರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಆಗಲೇ ಕೆಲಸ ಆಗಿರುತ್ತೆ. ಈ ಥರ ಇರುತ್ತೆ ನಮ್ಮ ಜರ್ನಿ, ಅದರಲ್ಲಿ ಹೌಸ್ ವೈಫ್ಸ್ ಜರ್ನಿ ಅಂತ ಹೇಳ್ಬೋದು.
ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ಮಂಡಕ್ಕಿ ತಿಂದುಬಿಟ್ಟು ಟೀ ಟೀ ಎಲ್ಲ ಬೂಸ್ಟ್ ಕುಡಿದ್ಬಿಟ್ಟು ಅದಾದಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತಿನ ಅಡುಗೆ ಸ್ವಲ್ಪ ರೈಸು ಮತ್ತು ಸಾಂಬಾರು ಮಾಡಿದರೆ ಮುಗೀತು. ನಾಳೆಗೆ ಏನಾದರೂ ಮಾಡಬೇಕು. ಭಾನುವಾರ ಸ್ಪೆಷಲ್ ಅಂತ ಹೇಳ್ತಾರೆ, ಬಟ್ ಭಾನುವಾರ ಸ್ಪೆಷಲ್ ನಮ್ಮ ಮನೇಲಿ ಏನೂ ಮಾಡೋದಿಲ್ಲ. ಸ್ಯಾಟರ್ಡೇನೇ ಸ್ಪೆಷಲಾಗಿ ಮಾಡೋದು. ಯಾಕಂದರೆ ನಮ್ಮ ಮನೆಯವರು ಶನಿವಾರ ದಿವಸ ಅಷ್ಟೇ ಅವ್ರಿಗೆ ಆಫ್ ಡೇ ಇರುತ್ತಲ್ವ, ಎಲ್ಲರೂ ಇರ್ತೀವಿ ಮನೇಲಿ. ಹಾಗಾಗಿ ಶನಿವಾರ ಏನಾದರೂ ಒಂದು ರೀತಿ ಸ್ನ್ಯಾಕ್ಸು ಆ ಥರ ಮಾಡಿಕೊಂಡು ತಿಂತೀವಿ, ಅದೇ ನಮ್ಗೆ ಸ್ಪೆಷಲ್ಲು. ಅದಾದಮೇಲೆ ನೈಟ್ ನಮ್ಮ ಮನೆಯವ್ರು ಬರ್ತಾ ಬರ್ತಾ ಹಾಗೆ ಮಾವಿನ ಹಣ್ಣು ಕೂಡ ತೊಗೊಂಬಂದರು. ನೋಡಿ ಎಷ್ಟು ಚೆನ್ನಾಗಿದೆ ಮಾವಿನ ಹಣ್ಣು. ಇದನ್ನು ನಾಳೆ ಶ್ರೀಕರ್ಣಿ ಮಾಡೋಣ ಅಂತ ಹೇಳ್ಬಿಟ್ಟು ತಂದಿದ್ದಾರೆ. ಶ್ರೀಕರ್ಣಿ ಅಂದರೆ ನಮ್ಮ ಮನೆಗೆ ತುಂಬ ಇಷ್ಟ. ಚಪಾತಿ ಶ್ರೀಕರ್ಣಿ, ಹೋಳ್ಗೆ ಶ್ರೀಕರ್ಣಿ ಈ ರೀತಿ ತಿನ್ನೋದಕ್ಕೆ. ಹಾಗಾಗಿ ಮಾವಿನ ಹಣ್ಣು ತರಿಸಿದ್ದೀನಿ. ನಾಳೆ ಮಾವಿನ ಹಣ್ಣಿನ ಶ್ರೀಕರ್ಣಿ ಹಾಗೆ ಚಪಾತಿನ ಮಾಡಬೇಕು. ಹಾಗೆ ಸ್ವಲ್ಪ ಹಾಲು ಕೂಡ ಇತ್ತು, ಅದನ್ನು ಸ್ವಲ್ಪ ಬಿಸಿ ಮಾಡಿಕ್ಬೇಕು. ಬಿಸಿ ಮಾಡಿಟ್ಟರೆ ಬೆಳಗ್ಗೆ ನಾವು ಟೀ ಮಾಡ್ಕೊಳೋದಕ್ಕೆ ಬರುತ್ತೆ. ಇವಾಗ ಬಿಸಿ ಮಾಡಿಟ್ಟರೆ ನನ್ನ ಕೆಲಸ ಮುಗೀತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.